بسم الله الرحمن الرحيم. الرحمن علم القرآن، خلق الإنسان، علمه البيان. الشمس والقمر بحسبان، والنجم والشجر يسجدان، والسماء رفعها ووضع الميزان، ألا تطغوا في الميزان، وأقيموا الوزن بالقسط ولا تخسروا الميزان، والأرض وضعها للأنام، فيها فاكهة والنخل ذات الأكمام، والحب ذو العصف والريحان فبأي آلاء ربكما تكذبان. صدق الله العلي العظيم.
But to celebrate the spirit of teamwork, passion and perseverance that this of Tipu Sultan P U College and Gallery.
ಬಹುಶಃ ನಮ್ಮ ಕಾಲೇಜಿನ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ನಾವೊಂದು ಟೂರ್ನಮೆಂಟ್ ಅನ್ನ ಆಯೋಜಿಸ್ತಾ ಇದ್ದೇವೆ. ಈ ಟೂರ್ನಮೆಂಟ್ ಅನ್ನ ಆಯೋಜಿಸುವುದರ ಹಿಂದೆ ನಮ್ಮ ವಿದ್ಯಾರ್ಥಿಗಳ ಶ್ರಮ, ಪ್ರತಿಯೊಬ್ಬರ ಸಹಕಾರ ಇದೆ. ಇದಿಲ್ಲದೆ ಹೋಗಿದ್ರೆ ಬಹುಶಃ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ಸಾಧ್ಯವೇ ಇರಲಿಲ್ಲ. ಈ ಕಾರ್ಯಕ್ರಮಕ್ಕೆ ನಾವು ಎಲ್ಲರನ್ನ ಬಹಳ ಪ್ರೀತಿಯಿಂದ ಆಗ ಆಯೋಜಿಸಿದ ಸಂದರ್ಭದಲ್ಲೇ ಎಲ್ಲರನ್ನು ಬಹಳ ಪ್ರೀತಿಯಿಂದ ಬರಮಾಡಿಕೊಂಡಾಗ ಎಲ್ಲರೂ ಒಳ್ಳೆ ರೀತಿಯಲ್ಲಿ ನಮಗೆ ಸಹಕಾರವನ್ನ ಕೊಟ್ಟರು. ಜೊತೆಗೆ ನೀವೆಲ್ಲ ಇದನ್ನ ಮುಂದುವರಿಸಿ, ನಾವೆಲ್ಲ ನಿಮ್ಮ ಜೊತೆಗಿದ್ದೇವೆ ಅನ್ನುವಂತ ಭರವಸೆಯನ್ನು ಕೂಡ ಕೊಟ್ಟರು. ಅದರಂತೆ ಬಹುಶಃ ನಾವು ಇವತ್ತು ನೋಡ್ತಾ ಇರುವಂತ ನಮ್ಮ ಗ್ರೌಂಡ್ ಆಗಿರ್ಬೋದು, ಈ ಆಯೋಜನೆ ಮಾಡಿಕೊಂಡ ಕಾರ್ಯಕ್ರಮ ಆಗಿರ್ಬೋದು, ಇವೆಲ್ಲ ಸಾಧ್ಯ ಆಗಿದೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷ ಸ್ಥಾನವನ್ನ ವಹಿಸ್ತಾ ಇರುವವರು ಸನ್ಮಾನ್ಯರಾದಂತಹ ಯು ಎಚ್ ಫಾರೂಕ್ ಸರ್ ಅವರು, ನಮ್ಮ ಎಸ್ ಎಂ ಟಿ ಸಿ ಟ್ರಸ್ಟ್ನ ಉಪಾಧ್ಯಕ್ಷರು. ಇವರನ್ನ ನಾನು ಬಹಳ ಪ್ರೀತಿಯಿಂದ ನಮ್ಮ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ ಇದ್ದೇನೆ. ಪ್ರೀತಿಯಿಂದ ನಿಮಗೆ ಸ್ವಾಗತವನ್ನ ಕೊಡ್ತಾ ಇದ್ದೇವೆ ಸರ್. ಹಾಗೆ ಈ ಕಾರ್ಯಕ್ರಮಕ್ಕೆ ಮತ್ತೋರ್ವ ಅತಿಥಿಯಾಗಿ ಬಂದಿರುವವರು ಶ್ರೀಮತಿ ಸಪ್ನಾ ಹರೀಶ್ ಮೇಡಮ್ ಅವರು. ಬಹುಶಃ ನಮ್ಮ ಬಹಳ ಹತ್ತಿರದಲ್ಲೇ ಇರುವಂತವರು. ನಮ್ಮ ವಿದ್ಯಾರ್ಥಿಗಳು ಬಹಳಷ್ಟು ಬಾರಿ ಅವರ ಹತ್ರ ಹೋಗ್ತಾ ಇದ್ರು ಮೊನ್ನೆಯಿಂದ. ನಮಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದ್ದೀರಿ ಮೇಡಮ್. ನಿಮಗೂ ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಆಮೇಲೆ ಇನ್ನೋರ್ವ ಅತಿಥಿ ನಮ್ಮ S M T S M C T ಟ್ರಸ್ಟ್ನ ಜನರಲ್ ಸೆಕ್ರೆಟರಿ ಆಗಿರುವಂತಹ ಮೊಹಮ್ಮದ್ ಇಮ್ತಿಯಾಜ್ ಹುಸೇನ್ ಅವರು. ಸರ್, ನಿಮ್ಗೆ ಬಹುಶಃ ಪ್ರತಿಯೊಂದು ಕಾರ್ಯಕ್ರಮ ಮಾಡುವಾಗಲೂ ಎಲ್ಲದಕ್ಕೂ ಹೆಚ್ಚು ನಿಮಗೆ ನಾವು ಫೋನ್ ಮಾಡ್ತಾ ಇರ್ತೇವೆ, ಇನ್ನೊಂದು ಮಾಡ್ತಾ ಇರ್ತೇವೆ. ಆದ್ರೆ ಆರಂಭದಲ್ಲೇ ವಿದ್ಯಾರ್ಥಿಗಳು ಫಸ್ಟ್ ಕೇಳಿದಾಗ ಮಾಡಿ ಅಂತ ನಮ್ಮನ್ನು ಬೆನ್ನು ತಟ್ಟಿದ್ದೀರಿ, ಹಾಗೆ ಸರ್ವ ರೀತಿಯ ಸಹಕಾರವನ್ನು ಕೊಟ್ಟಿದ್ದೀರಿ. ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಹಾಗೆ Abdul Jabbar sir, vice president S M C T. ಬಹುಶಃ ನಮ್ಮ ಈ ಗ್ರೌಂಡ್ ಹೀಗಿದೆ ಅಂತ ಹೇಳಿದ್ರೆ ಅದಕ್ಕೆ ಬಹುಶಃ ಅವರನ್ನು ಎರಡು ದಿವಸ ನಾನು ಅಷ್ಟು ಕಾಡಿದ್ದೇನೆ. ಇಡೀ ದಿವಸ ಫೋನ್ ಮಾಡ್ತಾ ಇದ್ದೆ, ಪ್ರತಿ ಹಂತ ಹಂತದಲ್ಲೂ. ಕೊನೆಗೆ ಆ ಗ್ರೌಂಡ್ ನ ಒಂದು ಅರ್ಧ ರೂಪಕ್ಕೆ ಬರುವಾಗ್ಲೂ ಅವರು ಇಲ್ಲಿ ಬಂದು ನಿಂತು ನನಗೆ ಫೋನ್ ಮಾಡಿದ್ರು, ಮೇಡಮ್ ಈಗ ಒಂದು ಹಂತಕ್ಕೆ ಬಂದಿದೆ, ನೀವು ಈ ಹಂತಕ್ಕೆ ನಿಲ್ಲಿಸಬಹುದು, ಇನ್ನೇನಾದ್ರೂ ಬೇರೆ ಕೆಲಸಗಳನ್ನು ಮಾಡಿಸಬಹುದು ಅಂತ ಹೇಳಿ. ಬಹುಶಃ ಎರಡು ದಿವಸದಿಂದ ಅವರನ್ನ ತುಂಬಾ ದುಂಬಾಲು ಬಿದ್ದು ನಾನು ಎಲ್ಲಾ ರೀತಿಯಲ್ಲಿ ನಿಮಗೆ ತೊಂದರೆ ಕೊಟ್ಟಿರ್ಬೋದು ಸರ್, ಆದ್ರೂ ನೀವು ನಮಗೆ ತುಂಬಾ ಸಹಕರಿಸಿದ್ದೀರಿ. ನಿಮಗೂ ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಹಾಗೆ ಮತ್ತೋರ್ವ ಅತಿಥಿ ಅಬ್ದುಲ್ ಅಜೀಜ್ ಕೋಡಿಯವರು, ನಮ್ಮ ಜಾಯಿಂಟ್ ಸೆಕ್ರೆಟರಿ, ನಮ್ಮ ಸೈಯದ್ ಮದನಿ ಚಾರಿಟೇಬಲ್ ಟ್ರಸ್ಟ್ನ ಜಾಯಿಂಟ್ ಸೆಕ್ರೆಟರಿ ಅವರು, ನಮ್ಮ ಪೇರೆಂಟ್ ಕೂಡ ಹೌದು, ಅವರ ಮಗ ಇಲ್ಲೇ ಕಲಿತಾ ಇದ್ದಾನೆ. ಹಾಗಾಗಿ ಬಹುಶಃ ಅವರಿಗೆ ನಮ್ಮ ವಸ್ತುಸ್ಥಿತಿ ಬಹಳ ಚೆನ್ನಾಗಿ ಗೊತ್ತಿದೆ. ಅವರು ಕೂಡ ಅಷ್ಟೇ ಕಾಲ್ ಮಾಡಿದಾಗ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. ಮಾತ್ರ ಅಲ್ಲದೆ ಇವತ್ತಿನ ಕಾರ್ಯಕ್ರಮಕ್ಕೆ ಕೂಡ ಬಂದಿದ್ದಾರೆ. ನಿಮಗೂ ಬಹಳ ಪ್ರೀತಿಪೂರ್ವಕವಾದ ಸ್ವಾಗತ ಸರ್. ಹಾಗೆ ನಮ್ಮ ಪದವಿ ವಿಭಾಗದ ಪ್ರಾಂಶುಪಾಲರಾದಂತಹ ಸಾದಿಕ್ ಇವರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇದರ ಜೊತೆಗೆ ನಮ್ಗೆ ಬಹಳ ಬೆನ್ನೆಲುಬಾಗಿ ನಿಂತವರು ನಮ್ಮ ಎಲ್ಲಾ ಶಾಲೆಯ ಮುಖ್ಯಸ್ಥರು, ಕಲ್ಲಾಪು ಇಂಗ್ಲಿಷ್ ಮೀಡಿಯಂನ ಮುಖ್ಯೋಪಾಧ್ಯಾಯನಾಗಿರುವಂತಹ ಶ್ರೀಮತಿ ನಸೀಮಾ ಮೇಡಮ್, ನಿಮಗೂ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತ. ಟಿಪ್ಪು ಸುಲ್ತಾನ್ ಕೋಟೆಪುರ ಶಾಲೆಯ ಮುಖ್ಯಸ್ಥರಾಗಿರುವಂತಹ ಗೀತಾ ಶೆಟ್ಟಿ, ನಿಮಗೂ ಕೂಡ ಈ ಪ್ರೀ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತ ಮೇಡಮ್. ಹಾಗೆ ಹಜರತ್ ಹಳೇಕಲದ ಮುಖ್ಯಸ್ಥರಾಗಿರುವಂತಹ ನಸ್ ರಮ್ಲತ್ ಮೇಡಮ್, ನಿಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯಸ್ಥರಾಗಿರುವಂತಹ ಇಮ್ತಿಯಾಜ್ ಸರ್, ನಿಮಗೂ ಪ್ರೀತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ಹಜರತ್ ಇಂಗ್ಲಿಷ್ ಮೀಡಿಯಂನ ಇನ್ನೊಬ್ಬರು ಮುಖ್ಯಸ್ಥರಾಗಿರುವಂತಹ ರಸೂಲ್ ಖಾನ್ ಸರ್, ನಿಮಗೂ ಕೂಡ ಪ್ರೀತಿಪೂರ್ವಕವಾದ ಸ್ವಾಗತ. ಹಾಗೆ ಹಜರತ್ ವಿಮೆನ್ಸ್ ಕಾಲೇಜ್ನ ಪ್ರಾಂಶುಪಾಲರಾದಂತಹ ಡಾಕ್ಟರ್ ಸಂಗೀತಾ ಮೇಡಮ್ ಅವರಿಗೂ ಕೂಡ ನಾನು ಈ ಕಾರ್ಯಕ್ರಮದಲ್ಲಿ ಬಹಳ ಪ್ರೀತಿಯಿಂದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಕಾರ್ಯಕ್ರಮ ಇಷ್ಟು ಸಕ್ಸಸ್ಫುಲ್ ಆಗ್ಬೇಕಾದ್ರೆ ಇದರ ಹಿಂದೆ ಶ್ರಮ ಪಟ್ಟವರು ಬಹಳ ಜನ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಉಪನ್ಯಾಸಕ ವರ್ಗದವರು ಮತ್ತು ನಮ್ಮ ಬೋಧಕ ಬೋಧಕೇತರ ಸಿಬ್ಬಂದಿಗಳಿದ್ದಾರೆ, ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಇದಷ್ಟೇ ಅಲ್ಲದೆ ನಮ್ಮ ಅಧ್ಯಕ್ಷರ ಅನುಪಸ್ಥಿತಿಯಲ್ಲಿ ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನೆನೆಸಿಕೊಳ್ತೇನೆ. ಅವರು ಕೂಡ ನಿನ್ನೆ ನಿನ್ನೆ ಅಲ್ಲ ಮೊನ್ನೆ ಕೂಡ ಬಂದು ಇಲ್ಲಿ ನಮ್ಮ ಗ್ರೌಂಡ್ ಎಲ್ಲ ನೋಡಿ ಹೋಗಿದ್ರು. ಅವರು ಕೂಡ ಸಾಧ್ಯ ಆದ್ರೆ ಬರ್ತೇನೆ ಅಂತ ನನಗೆ ಹೇಳಿದ್ದು, ಬಟ್ ಅನಿವಾರ್ಯ ಕಾರಣಗಳಿಂದ ಅವರು ಬರ್ಲಾಗಿಲ್ಲ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಸಿಕೊಳ್ತೇನೆ. ಹಾಗೆ ನಮ್ಮ ಸೈಯದ್ ಮದನಿ ಆಡಳಿತ ಮಂಡಳಿ ಎಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ನಾನು ನೆನೆಸಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಇದರ ಜೊತೆಯಲ್ಲಿ ಇವತ್ತಿನ ಟೂರ್ನಮೆಂಟ್ಗೆ ಬಂದಿರುವಂತ ಎಲ್ಲ ಶಾಲೆಗಳ ಎಲ್ಲಾ ವಿದ್ಯಾರ್ಥಿಗಳಿಗೂ ನನ್ನ ಕಡೆಯಿಂದ ಬಹಳ ಪ್ರೀತಿಪೂರ್ವಕವಾದ ಸ್ವಾಗತ. ಅದರ ಜೊತೆಯಲ್ಲೇ ನಮ್ಮ ಟಿಪ್ಪು ಸುಲ್ತಾನ್ ಪದವಿ ಪೂರ್ವ ಕಾಲೇಜು ಹಾಗೂ ಪದವಿ ಕಾಲೇಜಿನ ಎಲ್ಲಾ ವಿದ್ಯಾರ್ಥಿಗಳು, ವಿದ್ಯಾರ್ಥಿ ಸಂಘದ ಎಲ್ಲಾ ವಿದ್ಯಾರ್ಥಿಗಳಿಗೆ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತೇನೆ. ವಿಶೇಷವಾಗಿ ನಮ್ಮ ಹಳೆ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಬಹಳ ದೊಡ್ಡ ಬೆನ್ನೆಲುಬಾಗಿ ನಿಂತವರು. ಅವರ ಅನುಪಸ್ಥಿತಿಯಲ್ಲಿ ಹೆಚ್ಚಿನವರು ಹೊರದೇಶಗಳಲ್ಲಿದ್ದಾರೆ. ಎಲ್ಲರೂ ಕೂಡ ನಮಗೆ ಬಹಳ ಒಳ್ಳೆ ರೀತಿಯ ಸಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಸಿಕೊಳ್ಳುತ್ತಾ ಕಾರ್ಯಕ್ರಮಕ್ಕೆ ಸಹಕರಿಸಿದವರು, ಕಾರ್ಯಕ್ರಮದಲ್ಲಿರುವವರು ಪ್ರತಿಯೊಬ್ಬರಿಗೆ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಹೇಳ್ತಾ ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
Now, we are here for the most anticipating occasion, that is inauguration of Sultan Cup. I request all the dignitaries to I take this opportunity to welcome Mister Samad, H O D of Tipu Sultan First Grade College. I extend a warm welcome to you, sir. Now, I request Missus Vice President of Municipal Corporation to deliver inaugural speech.
ನನ್ನ ಮೊದಲನೇ ಸ್ವಾಗತವನ್ನು ಕೋರುತ್ತಾ, ಈ ಕ್ರೀಡೆಯು ವಿದ್ಯಾರ್ಥಿಗಳ ಹಾಗೂ ಯುವಕರ ಸ ಸದೃಢತೆಗೆ ಟಿಪ್ಪು ಸುಲ್ತಾನ್ ಕಾಲೇಜು ಒಳ್ಳೆಯ ಪ್ರೋತ್ಸಾಹವನ್ನು ನೀಡುತ್ತಿದೆ. ಅದೇ ರೀತಿ ನೀವು ಈ ಕ್ರೀಡೆಯನ್ನು ಸೋಲು ಗೆಲುವು ಎಂದು ಯೋಚಿಸದೆ ಒಳ್ಳೆ ರೀತಿಯಲ್ಲಿ ಎಲ್ಲರೂ ಉತ್ತಮ ರೀತಿಯಲ್ಲಿ ಆಡಿ ಎಲ್ಲರಿಗೂ ನಾನು ಶುಭವನ್ನು ಹಾರೈಸುತ್ತೇನೆ.
Madam, ಶುಭ ಹಾರೈಕೆಗೆ. Now, I would like to request Mister Abdul Jabbar, Honorable Vice President, S M T, to deliver the speech.
ಕಾಲೇಜಿನ ಹಲ ವಿದ್ಯಾರ್ಥಿ ಸಂಘ ಮತ್ತು ನಮ್ಮ ಶಾಲೆಯ ಎಲ್ಲ ಸ್ಟೂಡೆಂಟ್ಗಳು ಸೇರಿ ಈ ಒಂದು ಕ್ರೀಡಾಕೂಟವನ್ನು ಏರ್ಪಡಿಸಿದ್ದಾರೆ. ಅದಕ್ಕಾಗಿ ಬಂದಂತಹ ಉಳ್ಳಾಳ ದರ್ಗಾದ ಉಪಾಧ್ಯಕ್ಷರಾದಂತಹ ಯು ಎಚ್ ಫಾರೂಕ್, ಅದೇ ರೀತಿ ನಮ್ಮ ಸೆಕ್ರೆಟರಿ ಆದ ಇಮ್ತಿಯಾಜ್ ಸರ್, ಮತ್ತು ನಮ್ಮ ಅಜೀಜ್, ಅದೇ ರೀತಿ ನಮ್ಮ ನಗರಸಭೆಯ ಉಪಾಧ್ಯಕ್ಷರಾದ ಸ್ವಪ್ನ ಹಾರೀಸ್, ಅದೇ ರೀತಿ ವೇದಿಕೆಯಲ್ಲಿರುವ ಎಲ್ಲ ನನ್ನ ಟೀಚರ್ಸ್ನವರು ಮತ್ತು ಪ್ರಿನ್ಸಿಪಾಲ್ಸ್ನವರು ಮತ್ತು ಇಲ್ಲಿ ನೆರೆದಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಬೆಳಗಿನ ಶುಭೋದಯವನ್ನು ಹೇಳುತ್ತಾ ಒಂದೆರಡು ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಕ್ರೀಡಾ ಉತ್ಸವ ಅಂತ ಹೇಳಿದರೆ ಅದು ಮಕ್ಕಳಿಗೆ ಬಹಳ ಒಂದು ಸಂತೋಷದ ಒಂದು ದಿವಸ ಅಂತ ನಾನು ಭಾವಿಸ್ತೇನೆ. ನಾವು ಈ ಒಂದು ಕ್ರೀಡಾಕೂಟವನ್ನು ಇಲ್ಲಿ ಕಲಿತ ಕಳಿ ಕಲಿದು ಹೋದಂತಹ ಒಂದು ಹಲ ವಿದ್ಯಾರ್ಥಿಗಳು ಒಂದು ಶಾಲೆಯ ನೆನಪಿಟ್ಟು ನಮ್ಮ ಪ್ರಿನ್ಸಿಪಾಲ್ ಹತ್ರ ಮಾತಾಡಿ ಇದೊಂದು ಕ್ರೀಡಾಕೂಟವನ್ನು ಏರ್ಪಡಿಸಿದ್ದಾರೆ. ಅದು ಬಹಳ ಒಂದು ಸಂತೋಷ ಮತ್ತೆ ಅವರಿಗೆ ನಾನು ಎಲ್ಲರಿಗೂ ನಾನು ಅಭಿನಂದನೆಯನ್ನು ಹೇಳ್ತಾ ಇದ್ದೀನಿ. ಯಾಕೆಂತ ಹೇಳಿದರೆ ಒಂದು ಕ್ರೀಡಾಕೂಟವನ್ನು ಮಾಡಲಿಕ್ಕೆ ಅಷ್ಟೇನು ಸುಲಭ ಏನಿಲ್ಲ. ಹಾಗೆ ಮೇಡಮ್ನವರು ಹೇಳಿದಾಗೆ, ಪವಿತ್ರ ಮೇಡಮ್ ಹೇಳಿದಾಗೆ, ಅದಕ್ಕಾಗಿ ಒಂದು ಹತ್ತು ಹದಿನೈದು ದಿವಸದಿಂದ ಅವರು ಬಹಳಷ್ಟು ಕಷ್ಟಪಟ್ಟಿದ್ದಾರೆ. ನಮ್ಮ ಆಡಳಿತ, ನಮ್ಮ ಟ್ರಸ್ಟಿನವರ ಹತ್ರ ಹೇಳಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಮತ್ತೆ ಅವರು ಓಲ್ಡ್ ಸ್ಟೂಡೆಂಟ್ನವರು ಎಲ್ಲರೂ ಕೂಡ ಅದಕ್ಕೆ ಕೈ ಜೋಡಿಸಿದ್ದಾರೆ. ಕ್ರೀಡೆಯಲ್ಲಿ ಸೋಲು ಮತ್ತು ಗೆಲುವು ಖಂಡಿತ ಇದೆ ಇದೆ.
ಅದಕ್ಕಾಗಿ ನಾನು ಹೇಳುದು, ನಮ್ಮಲ್ಲಿ ಏನಾದರೂ ಒಂದು ಹೆಚ್ಚು ಕಮ್ಮಿಯಾಗಿ ಒಂದು ಡಿಸಿಷನ್ ಬರುವಾಗ ನಮ್ಮ ರಫ್ರಿನವರಿಗೆ ಏನಾದರೂ ಒಂದು ಆಚೆ ಈಚೆ ಆಗಿರ್ಬಹುದು, ಆಗಬಹುದು. ಅದಕ್ಕಾಗಿ ಖಂಡಿತವಾಗಿ ನೀವು ಎಲ್ಲರೂ ಅವರಿಗೆ ಒಂದು ಸಹಕರಿಸಬೇಕು. ಎಂಪೈರ್ ಏನು ತೀರ್ಪು ಕೊಡ್ತಾರೆ ಅದೇ ನಮ್ದು ಅಂತಿಮ ತೀರ್ಪಂತ ನಾವು ಭಾವಿಸಿ ನಾವು ಬಂದು ಸೇರಿದಂತ ಎಲ್ಲ ಟೀಮಿನವರಿಗೂ ನಾನು ಒಂದು ಶುಭ ಹಾರೈಸ್ತೇನೆ. ಒಂದು ಉತ್ತಮ ರೀತಿಯಲ್ಲಿ ಆಡಿ ನೀವು ಈ ಸಲ ಸೋತ್ರು ಸಹ ಮುಂದಿನ ದಿನದಲ್ಲಿ ನೀವು ಗೆಲ್ಬೇಕಂತ ಹೇಳಿ ನಾನೊಂದು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಆಡಳಿತ ಸಮಿತಿಯ ಎಲ್ಲರಿಗೂ ನಾನು ಅಭಿನಂದನೆ ಮತ್ತು ಧನ್ಯವಾದ ಹೇಳ್ತಾ ಮಾತನ್ನು ಕೊನೆಗೊಳಿಸ್ತೇನೆ. ಜೈ ಹಿಂದ್.
ಈ ಕಾರ್ಯಕ್ರಮಕ್ಕೆ ಇವತ್ತಿನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಚಾರಿಟೇಬಲ್ ಟ್ರಸ್ಟ್ ಇದರ ಉಪಾಧ್ಯಕ್ಷರಾದ ಫಾರೂಕ್ ರವರೇ ಹಾಗೂ ಉಳ್ಳಾಲ ನಗರಸಭೆ ಇದರ ಉಪಾಧ್ಯಕ್ಷರಾದ ಸಪ್ನಾ ಹರೀಶ್ ರವರೇ ಹಾಗೂ ಮತ್ತೋರ್ವ ನಮ್ಮ ಉಪಾಧ್ಯಕ್ಷರಾದಂತಹ ಜಬ್ಬಾರ್ ಸರ್ ಅವರೇ ಹಾಗೂ ಕಾರ್ಯದರ್ಶಿಯಾದಂತಹ ಅಜೀಜ್ ರವರೇ ಹಾಗೂ ನಮ್ಮ ಎಲ್ಲ ಶಾಲಾ ಕಾಲೇಜುಗಳ ಮುಖ್ಯಸ್ಥರೇ, ಇಲ್ಲಿ ನಾನು ನಿಮ್ಮಲ್ಲಿ ಒಂದು ಒಂದು ರಿಕ್ವೆಸ್ಟ್ ಏನಂತ ಮಾಡೋದಿದ್ದರೆ, ಕ್ರೀಡೆ ಒಂದು ಒಂದು ಉತ್ತಮವಾಗಿರುತ್ತದೆ. ಯಾಕೆಂದರೆ ನಾವು ನಮ್ಮ ಕಲಿಕೆಯೊಂದಿಗೆ ಕ್ರೀಡೆಯನ್ನು ಕೂಡ ನಾವು ಆಡಬೇಕು. ಹಾಗಿದ್ದರೆ ಮಾತ್ರ ನಮ್ಮ ಮನಸ್ಥಿತಿ ಸುಧಾರಿಸಲು ಸಾಧ್ಯ. ನಾವು ಕ್ರೀಡಾ ಮನೋಭಾವದಿಂದ ಮನೋಭಾವದಿಂದ ಆಡಿ ನಾವು ನಮ್ಮ ಎಲ್ಲರೊಂದಿಗೂ ನಾವು ಉತ್ತಮವಾಗಿ ಸ್ನೇಹದಿಂದ ಇರು ಇರುವಂತೆ ಮಾಡಿ, ಹಾಗೆ ಈ ಕ್ರೀಡೆಯಲ್ಲಿ ಏನಾದರೂ ಸೋಲು ಸಂಭವಿಸಿದಲ್ಲಿ ತಾವು ತಾವುಗಳು ಅದನ್ನು ಒಂದು ನಮ್ಮ ಮುಂದಿನ ಗೆಲುವಿಗೆ ಕಾರಣ ಎಂದು ಹೇಳಿ ನೀವು ಆಡಬೇಕು ಎಂದು ಹೇಳಿ ನಾನು ಈ ನನ್ನ ಈ ಸಣ್ಣ ಭಾಷಣ ಮುಗಿಸುತ್ತೇನೆ. ಅಸ್ಸಲಾಮು ಅಲೈಕುಮ್.
ಅವರಿಗೆ ಧನ್ಯವಾದಗಳು. ಈಗ I request Mister U H Farooq, Honorable Vice President, Vice President of Syed Madani Charitable Trust, to deliver presidential address.
ಮಕ್ಕಳಲ್ಲಿ ದೈಹಿಕ ದಾರ್ಢ್ಯತೆಯನ್ನು ಹೆಚ್ಚಿಸುವಂಥ ಒಂದು ಸ್ಪರ್ಧಾ ಕಾರ್ಯಕ್ರಮ. ಈ ಒಂದು ಫುಟ್ಬಾಲ್ ಪಂದ್ಯಾಟ ಆಯೋಜನೆ ಮಾಡಲಿಕ್ಕೆ ಅಷ್ಟೇನು ಸುಲಭ ಅಲ್ಲ. ಯಾಕೆಂತ ಹೇಳಿದರೆ ಅದರ ಇವತ್ತು ಶಾಲಾ ಕಾಲೇಜಿನಲ್ಲಿ ಈ ಒಂದು ಸ್ಪರ್ಧೆ ಆಯೋಜಿಸಿದರೆ ಇಂಥ ಅತ್ಯುತ್ತಮವಾದಂಥ ಟ್ರೋಫಿಗಳನ್ನಿಟ್ಟು ಕ್ರಿಕೆ ಸಾರಿ ಫುಟ್ಬಾಲ್ ಪಂದ್ಯಾಟ ಆಯೋಜಿಸುವಂಥದ್ದು ಬಹಳ ಕಡಿಮೆ. ಶಾಲಾ ಕಾಲೇಜುಗಳಲ್ಲಿ ಪಂದ್ಯಾಟಗಳನ್ನು ಆಯೋಜಿಸಿದಾಗ ಇಷ್ಟ ಸಣ್ಣ ಸಣ್ಣ ಈಗ ಏನು ವೈಯಕ್ತಿಕ ಪ್ರಶಸ್ತಿಗಳನ್ನು ನೀಡ್ತಾರಲ್ಲ, ಅಂಥ ಪ್ರಶಸ್ತಿಗಳನ್ನೇ ನೀಡಿ ಅಲ್ಲಿ ಪ್ರೋತ್ಸಾಹಿಸುವಂಥದ್ದು. ಯಾಕೆಂತ ಹೇಳಿದರೆ ಅದಕ್ಕೆ ಕಷ್ಟ ನಷ್ಟ ಬಹಳಷ್ಟು ಇದೆ. ಯಾವತ್ತೂ ಅಷ್ಟು ಸುಲಭದಲ್ಲಿ ಒಂದು ಪಂದ್ಯಾಟ ಆಯೋಜಿಸಲಿಕ್ಕೆ ಸಾಧ್ಯವೇ ಇಲ್ಲ.
ಮುಖ್ಯವಾಗಿ ಇಲ್ಲಿ ಸೇರಿದಂಥ ಎಲ್ಲ ಕ್ರೀಡಾಪಟುಗಳು, ನೀವು ಯಾಕೆ ಮೆಸ್ಸಿ ಆಗಬಾರ್ದು? ಅರ್ಜೆಂಟೀನಾದ ವಿಶ್ವದ ಅತ್ಯುತ್ತಮ ಸ್ಟಾರ್ ಸ್ಟಾರ್ ಫುಟ್ಬಾಲಿಗ ಅಂತ ಹೇಳಿದರೆ ಮೆಸ್ಸಿ ಮತ್ತು ರೊನಾಲ್ಡೋ ಅನ್ನೋದನ್ನು ಯಾರಿಗೂ ಆ ಎರಡು ಮಾತಿಲ್ಲ ಅಲ್ವಾ? ಯಾರು ಫುಟ್ಬಾಲ್ನ ದಂತಕಥೆಗಳು ಯಾರು ಈಗ? ಹಾಗಾಗಿ ನೀವು ಕೂಡ ಮುಂದಿನ ದಿನಗಳಲ್ಲಿ ಯಾಕೆ ಮೆಸ್ಸಿ ಆಗಬಾರ್ದು, ಯಾಕೆ ರೆನೋ ರೊನಾಲ್ಡೋ ಆಗಬಾರ್ದು, ಯಾಕೆ ಮಾರ್ಟಿನೆಜ್ ಆಗಬಾರ್ದು, ಯಾಕೆ ಕರೀಮಾ ಬೆನ್ಜಿಮಾ ಆಗಬಾರ್ದು? ಹಾಗಾಗಿ ನಿಮ್ಗೆಲ್ಲರಿಗೂ ಅವಕಾಶ ಇದೆ. ಇದೇ ರೀತಿ ಅವರು ಕೂಡ ಫುಟ್ಬಾಲ್ ಪಂದ್ಯಾಟಗಳಲ್ಲಿ ಭಾಗವಹಿಸಿ ಅಲ್ಲಿಂದ ಅವರ ಮೇಲೆ ಬಂದವರು. ಆದರೆ ಕೇವಲ ಗ್ರೌಂಡಿಗೆ ಸೀಮಿತವಾಗಿ ಅವರು ಕೆಲಸ ಮಾಡಿದ್ದಲ್ಲ, ಬದಲಾಗಿ ಅವರ ದೈಹಿಕ ದಾರ್ಢ್ಯತೆಯನ್ನು ಹೆಚ್ಚಿಸಲಿಕ್ಕೆ ಅವರ ವ್ಯಾಯಾಮ ಇನ್ನಿತರ ಚಟುವಟಿಕೆಗಳನ್ನು ಮಾಡಿಕೊಂಡು ಅವರು ಕ್ರೀಡಾ ಕ್ಷೇತ್ರದಲ್ಲಿ ಇವತ್ತು ಮಿಂಚಿ ಇವತ್ತು ಯಾರು ಕೋಟ್ಯಾಧಿಪತಿಗಳು ಮಿಲಿಯಾಧಿಪತಿಗಳಾಗಿದ್ದರೆ ಕ್ರೀಡಾಪಟುಗಳ ನಂತರವೇ ಆ ಸ್ಥಾನಗಳು. ಕ್ರೀಡಾಪಟುಗಳು ಇವತ್ತು ಮಿಲಿಯನ್ ಮಿಲಿಯನ್ ಗಟ್ಟಲೆ ಡಾಲರ್ ಹಣವನ್ನು ಹೊಂದಿದಂಥ ಕ್ರೀಡಾಪಟುಗಳಿದ್ದಾರೆ. ಕ್ರಿಕೆಟ್ನಲ್ಲಿ ನೋಡಿ ನೋಡಿರ್ಬೋದು, ಫುಟ್ಬಾಲ್ನಲ್ಲಿ ನೋಡಿರ್ಬೋದು, ಟೆನ್ನಿಸ್ನಲ್ಲಿ ನೋಡಿರ್ಬೋದು, ಈಜುಪಟುಗಳು ಕೂಡ ಇವತ್ತು ಆ ಕೋಟ್ಯಾಧಿಪತಿಗಳಾಗಿ ಈಗ ವಿಜೃಂಭಿಸುತ್ತಿರುವುದು ಎಲ್ಲರಿಗೂ ಕಾಣುವಂಥ ಈ ಒಂದು ಸಂದರ್ಭದಲ್ಲಿ ಇಲ್ಲಿ ಸೇರಿದಂಥ ಎಲ್ಲ ಕ್ರೀಡಾಪಟುಗಳು ಕೂಡ ಮೊದಲಿಗರಾಗಿ ನೀವು ಯಾಕೆಂತ ಹೇಳಿದರೆ ನಿಮ್ಮಲ್ಲಿ ಒಂದು ಇರಬೇಕು. ಯಾಕೆಂತ ಹೇಳಿದರೆ ಕ್ರೀಡಾ ಮನೋಭಾವ. ಯಾರಿಗೆ ಕ್ರೀಡಾ ಮನೋಭಾವ ಇರುವುದಿಲ್ವೋ ಅವರು ಮುಂದೆ ಬರಲಿಕ್ಕೆ ಸಾಧ್ಯ ಇಲ್ಲ. ನೀವು ಅತ್ಯುತ್ತಮ ಕ್ರೀಡಾಪಟುಗಳಾಗಿ ಮುಂದೆ ಬನ್ನಿ. ನಿಮ್ಮ ಕ್ರೀಡಾ ಕ್ಷೇತ್ರದಲ್ಲಿ ನೀವು ಯಶಸ್ಸು ಗಳಿಸಬೇಕು ಹಾಗೂ ವಿದ್ಯಾ ಕ್ಷೇತ್ರದಲ್ಲಿ ಕೂಡ ನೀವು ಮುಂದೆ ಬರಬೇಕು ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸಿಕೊಂಡು ಈ ಒಂದು ಕ್ರೀಡೆಯನ್ನು ಆಯೋಜಿಸಿದಂಥ ಆ ಕ್ರೀಡಾ ಟಿಪ್ಪು ಟಿಪ್ಪು ಸುಲ್ತಾನ್ ಪದವಿ ಪೂರ್ವ ಕಾಲೇಜು ಹಾಗೂ ಇಲ್ಲಿಯ ಓಲ್ಡ್ ಸ್ಟೂಡೆಂಟ್ ಅಸೋಸಿಯೇಷನ್ ಅವರು ಕೂಡ ಈ ಒಂದು ಆ ಕ್ರೀಡೆಯನ್ನು ಆಯೋಜಿಸಲಿಕ್ಕೆ ಎಲ್ಲ ಸರ್ವ ಸನ್ನದ್ಧರಾಗಿದ್ದುಕೊಂಡು ಇವತ್ತು ಈ ಕ್ರೀಡೆಯನ್ನು ಆಯೋಜಿಸಿದ್ದಾರೆ. ಎಲ್ಲರಿಗೂ ಶುಭವನ್ನು ಹಾರೈಸಿ ಈ ಕ್ರೀಡೆ ಯಶಸ್ವಿ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿಕೊಂಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಆ ಪವಿತ್ರ ಮೇಡಮ್ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸಿ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Invitees and dignitaries. Thank you, Sadiq sir. Thank you, Pavitra ma'am.
H O D of Tipu Sultan First Grade College to deliver vote of thanks.
ಯಲ್ಲಿರುವಂತಹ ಈ ಕಾರ್ಯಕ್ರಮದ ಸಭಾಧ್ಯಕ್ಷರಾದಂತಹ, ಅದೇ ತರ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಸಹೋದ್ಯೋಗಿ ಬಾಂಧವರೇ, ಎಲ್ಲ ಕ್ರೀಡಾಪಟುಗಳು, ಇವತ್ತು ಟಿಪ್ಪು ಸುಲ್ತಾನ್ ಕಾಲೇಜ್ ಅದರ ಹಿಸ್ಟ್ರಿಯಲ್ಲಿ ಒಂದು ದೊಡ್ಡದಾದಂಥ ಮಹಾ ಟೂರ್ನಿಮೆಂಟ್, ಮೂರು ದಿವಸಗಳ ಟೂರ್ನಿಮೆಂಟ್ ಅನ್ನ ನಮ್ಮೆಲ್ಲ ಈ ಒಂದು ಕಾಲೇಜಿನ ಬೆನ್ನೆಲುಬಾದಂಥ ಸೈಯದ್ ಮದನಿ ಚಾರಿಟಬಲ್ ಟ್ರಸ್ಟ್ ಇದರ ಸಹಕಾರದೊಂದಿಗೆ, ಅದೇ ಥರ ನಮ್ಮೆಲ್ಲ ಹೆಡ್ಸ್ ಅವರ ಸಹಕಾರದೊಂದಿಗೆ, ಸೈಯದ್ ಮದನಿ ಚಾರಿಟಬಲ್ ಟ್ರಸ್ಟ್ ಅಂಡರಲ್ಲಿರುವಂಥ ಎಲ್ಲ ಇನ್ಸ್ಟಿಟ್ಯೂಷನ್ನ ಹೆಡ್ಸ್ನವರ ಸಹಕಾರದೊಂದಿಗೆ ಈ ಒಂದು ಮೂರು ದಿನಗಳ ಮಹಾ ಟೂರ್ನಿಮೆಂಟ್ ಈ ಒಂದು ಟಿಪ್ಪು ಸುಲ್ತಾನ್ ಗ್ರೌಂಡ್ನಲ್ಲಿ ನಡೆಯಲಿಕ್ಕಿದೆ. ಈ ಒಂದು ಕ್ರೀಡೆ ಅಂತ ಬಂದಾಗ ಸಮಾಜದಲ್ಲಿ ಸೌಹಾರ್ದತೆಗಳನ್ನು, ಯಾವುದೇ ತರದ ಸಾಮರಸ್ಯವಿಲ್ಲದೆ ಒಂದು ಆರೋಗ್ಯಕರವಾದಂಥ ಸಮಾಜವನ್ನ ಸೃಷ್ಟಿ ಮಾಡಬೇಕಾದರೆ ಕ್ರೀಡೆಯ ಪಾತ್ರ ಮಹತ್ವದ್ದು. ಕ್ರೀಡೆಗಳು ಯಾವುದೇ ತರದ ಜಾತಿ ಭೇದವಿಲ್ಲದೆ ಒಂದೇ ಸ್ಪೋರ್ಟ್ಸ್ ಮ್ಯಾನ್ ಶಿಪ್ ಇದರ ಅಡಿಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ನಾವು ವಿನ್ನರ್ಸ್ ಆಗಬೇಕು ಅನ್ನುವಂಥ ಒಂದು ಧ್ಯೇಯದೊಂದಿಗೆ ಇಲ್ಲಿ ಆಡ್ತಾರೆ. ಇದು ಸೌಹಾರ್ದತೆಗಳನ್ನ, ಸಂಬಂಧಗಳನ್ನ ಗಟ್ಟಿ ಮಾಡುವಂತ ಒಂದು ಉತ್ತಮವಾದಂತ ವೇದಿಕೆಯಾಗಿದೆ, ಉತ್ತಮವಾದಂತ ಒಂದು ಮಾರ್ಗವೂ ಆಗಿದೆ. ಅಂತ ಈ ಒಂದು ಮಾರ್ಗಗಳನ್ನ, ಈ ಒಂದು ಸಮಾಜವನ್ನ ಸೃಷ್ಟಿ ಮಾಡುವಲ್ಲಿ ನಮ್ಮ ಟಿಪ್ಪು ಸುಲ್ತಾನ್ ಕಾಲೇಜಿ ಇವತ್ತು ಮುಂದೆ ಬಂದಿದೆ ಅನ್ನುವುದಕ್ಕೆ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮ್ಮಲ್ಲಿರುವಂತಹ ಪರಸ್ಪರ ದ್ವೇಷಗಳು, ಸಮಾಜದಲ್ಲಿ ಆಗುವಂತಹ ಅನ್ಯಾಯಗಳನ್ನ ಎದುರಿಸುವುದಕ್ಕೆ ಈ ಒಂದು ಟೂರ್ನಮೆಂಟ್ ಇದು ಸಹಕಾರಿಯಾಗಲಿದೆ. ನಾವೆಲ್ಲರೂ ಒಂದೇ, ನಮ್ಮಲ್ಲಿ ಯಾವುದೇ ತರದ ಭೇದ ಭಾವಗಳಿಲ್ಲ, ನಮ್ಮಲ್ಲಿ ಯಾವುದೇ ಥರ ಜಾತಿ ಭೇದಗಳಿಲ್ಲ, ನಾವೆಲ್ಲರೂ ಒಂದೇ ಅನ್ನುವಂಥ ಒಂದು ಧ್ಯೇಯಗಳನ್ನು ಸಾರುವುದಕ್ಕೆ ಈ ಕ್ರೀಡೆಗಳನ್ನು ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ಇದರಲ್ಲಿ ನಾವು ಈ ಒಂದು ಕ್ರೀಡಾಂಗಣಗಳಲ್ಲಿ ಹಲವಾರು ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಇಲ್ಲಿ ಭಾಗವಹಿಸಿ ಅವರ ಸಾಮರ್ಥ್ಯಗಳನ್ನು ತೋರಿಸುವುದಕ್ಕೆ ಈ ಕ್ರೀಡಾಂಗಣ ಒಂದು ವೇದಿಕೆ ಆಗಲಿದೆ. ಅದೊಂದರ ಒಳ್ಳೆಯ ಅವಕಾಶಗಳು ಕೂಡ ಆಗಲಿದೆ ಅಂತ ಹೇಳುತ್ತಾ, ಸಮಯದ ಅಭಾವಗಳಿಂದಾಗಿ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಗಣ್ಯರು ಶುಭಾಶಯಗಳನ್ನ ಹೇಳಿದರು, ಹಿತವಚನಗಳನ್ನು ಹೇಳಿದರು. ಅವರೆಲ್ಲರನ್ನ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ಸಲ್ಲಿಸುವುದಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಇನ್ನು ಕೆಲವೊಂದು ಪಂದ್ಯಾಟಗಳು ಈ ಒಂದು ಕ್ರೀಡಾಂಗಣ ನಡೆಯಲಿಕ್ಕಿದೆ. ಈಗಾಗಲೇ ಸಮಯದ ಅಭಾವದಿಂದ ನಾವು ಆದಷ್ಟು ಬೇಗ ಈ ಒಂದು ಪಂದ್ಯಾಟಗಳನ್ನು ಮುಗಿಸುವಂತ ಒಂದು ಯೋಜನೆಯನ್ನು ಇಟ್ಕೊಂಡ ಕಾರಣ ಚುಟುಕಾಗಿ ಎಲ್ಲರನ್ನ ನಾನು ಈ ಒಂದು ಆ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರನ್ನ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡುತ್ತಾ, ಮೊದಲನಾಗಿ ಸೈಯದ್ ಮದನ್ ಚಾರಿಟೇಬಲ್ ಟ್ರಸ್ಟ್ನ ಉಪಾಧ್ಯಕ್ಷರು ಹಾಗೂ ಈ ಒಂದು ಕಾರ್ಯಕ್ರಮದ ಸಭಾಧ್ಯಕ್ಷರಾದಂಥ ಸನ್ಮಾನ್ಯ ಯು ಎಚ್ ಫಾರೂಕ್ ರವರಿದ್ದಾರೆ. ಅವರು ಈ ಒಂದು ಕಾರ್ಯಕ್ರಮವನ್ನು ಮುಂದಕ್ಕೆ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಅದೇ ತರ ನಿಮಗೆ ಒಳ್ಳೆಯ ರೀತಿಯಲ್ಲಿ ಹಿತವಚನವನ್ನು ಹೇಳಿ ನಮ್ಮ ಆತ್ಮೀಯರು ಒಳ್ಳೆ ಈ ಒಂದು ಪಂದ್ಯಾಟಗಳನ್ನು ಆಯೋಜನೆ ಮಾಡಲಿಕ್ಕೆ ತುಂಬಾ ಸಹಕಾರಿಯಾದಂಥ ಎಲ್ಲ ರೀತಿಯಲ್ಲೂ ಈ ಕಾಲೇಜಿನ ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿರುವಂತಹ ನಮ್ಮ ಆತ್ಮೀಯರು ಆದಂಥ ಫಾರೂಕ್ ಯು ಎಚ್ ಫಾರೂಕ್ ರವರಿಗೆ ನಾನು ಈ ಒಂದು ಸಂದರ್ಭದಲ್ಲಿ ಟಿಪ್ಪು ಸುಲ್ತಾನ್ ಕಾಲೇಜಿನ ಪರವಾಗಿಯೂ ಎಲ್ಲ ಕ್ರೀಡಾ ಅಭಿಮಾನಿಗಳ ಪರವಾಗಿಯೂ ನನ್ನ ವೈಯಕ್ತಿಕವಾಗಿಯೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ತರ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿರುವಂತಹ ಸ್ವಪ್ನ ಹರೀಶ್ ಅವರಿದ್ದಾರೆ. Vice president ಉಲ್ vice president town Ullal town panchayat ಇವರು ನಮಗೆ ಎಲ್ಲ ಕ್ರೀಡಾಪಟುಗಳಿಗೆ ಹಿತವಚನಗಳನ್ನು ನೀಡಿ ಶುಭಾಶಯಗಳನ್ನು ಹೇಳಿದ್ದಾರೆ. ಮೇಡಮ್ ನಮ್ಮ ಸಮಯಕ್ಕೆ ಸಹ ಅವರು ತುಂಬಾ ಅವರ ಬಿಜು ಶೆಡ್ಯೂಲ್ ಅಲ್ಲಿ ಸಮಯಕ್ಕೆ ಸರಿಯಾಗಿ ಬಂದು ಇಲ್ಲಿ ನಮ್ಮ ಕ್ರೀಡಾಪಟುಗಳಿಗೆ ಶುಭಾಶಯಗಳನ್ನು ಹಾರೈಸಿದ್ದಾರೆ. ಮೇಡಮ್ಗೂ ನಾನು ನನ್ನ ಕಾಲೇಜಿನ ಪರವಾಗಿಯೂ ವೈಯಕ್ತಿಕವಾಗಿಯೂ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಅದೇ ತರ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿರುವಂತಹ ನಮ್ಮ ಸೈಯದ್ ಮದನಿ ಚಾರಿಟಬಲ್ ಟ್ರಸ್ಟ್ ಇದರ ಇನ್ನೋರ್ವ ಉಪಾಧ್ಯಕ್ಷರಾದಂತಹ ಅಬ್ದುಲ್ ಜಬ್ಬಾರ್ ಸರ್ ಇದ್ದಾರೆ. ಅವರು ನಿಮಗೆ ಬೇಕಾದ ರೀತಿಯಲ್ಲಿ ಹಿತವಚನ ನೀಡಿದ್ದಾರೆ. ಅವರಿಗೂ ನಾನು ವೈಯಕ್ತಿಕವಾಗಿಯೂ ಟಿಪ್ಪು ಸುಲ್ತಾನ್ ಕಾಲೇಜ್ ಪರವಾಗಿಯೂ ಟ್ರಸ್ಟ್ ಪರವಾಗಿಯೂ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅದೇ ತರ ನಮ್ಮ ಸೈಯದ್ ಮದನಿ ಚಾರಿಟಬಲ್ ಟ್ರಸ್ಟಿನ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಇಮ್ತಿಯಾಜ್ ಅವರು ಇದ್ದಾರೆ. ಇವರಿಗೂ ನಾನು ಕಾಲೇಜಿನ ಪರವಾಗಿಯೂ ವೈಯಕ್ತಿಕವಾಗಿಯೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ತರ ಸೈಯದ್ ಮದನಿ ಚಾರಿಟಬಲ್ ಟ್ರಸ್ಟಿನ ಜೊತೆ ಕಾರ್ಯದರ್ಶಿಯಾದಂತಹ ಅಜೀಜ್ ಅವರಿದ್ದಾರೆ. ಅವರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ತರ ನಮ್ಮ ಸೈಯದ್ ಮದನಿ ಚಾರಿಟಬಲ್ ಟ್ರಸ್ಟ್ನ ಹೆಡ್ಸ್ಗಳಾದಂತ ಇಮ್ತಿಯಾಜ್ ಸರ್ ಇದ್ದಾರೆ, ರಮ್ಲತ್ ಮೇಡಮ್ ಇದ್ದಾರೆ, ನಸೀಮಾ ಮ್ಯಾಮ್ ಇದ್ದಾರೆ, ಅದೇ ತರ ಸಂಗೀತಾ ಮೇಡಮ್ ಇದ್ದಾರೆ, ರಸೂಲ್ ಸರ್ ಇದ್ದಾರೆ, ಗೀತಾ ಮೇಡಮ್ ಇದ್ದಾರೆ. ಇವರಿಗೂ ನಾವು ಎಲ್ಲ ರೀತಿಯಲ್ಲಿ ನಮಗೆ ಸಹಕಾರವನ್ನು ನೀಡುತ್ತಾ ಇವರಿಗೂ ನಾವು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅದೇ ತರ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದಂಥ ಪವಿತ್ರ ಮೇಡಮ್ ಇದ್ದಾರೆ, ಅದೇ ತರ ಸಾದಿಕ್ ಸರ್, ಇವರಿಗೂ ನಾನು ಎಲ್ಲ ರೀತಿಯಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಅದೇ ತರ ನಮ್ಮ ಸಹೋದ್ಯೋಗಿ ಬಾಂಧವರು, ಈ ಕ್ರೀಡೆಯಲ್ಲಿ ಭಾಗವಹಿಸುವ ಎಲ್ಲ ಕ್ರೀಡಾಪಟುಗಳು, ಕ್ಯಾಮರಾಮ್ಯಾನ್ ಆದವರು, ಸೌಂಡ್ ಬಾಕ್ಸ್ ನಮಗೆ ಅರೇಂಜ್ ಮಾಡಿದವರು, ಈ ಗ್ರೌಂಡ್ ಅನ್ನ ಸುಂದರ ರೀತಿಯಲ್ಲಿ ನಮಗೆ ಒದಗಿಸಿಕೊಟ್ಟವರು, ಎಲ್ಲ ತರದ ಸ್ಪಾನ್ಸರ್ ಇದ್ದಾರೆ. ಇವರೆಲ್ಲರಿಗೂ ನಾನು ಒಂದೇ ವಾಕ್ಯದಲ್ಲಿ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅದೇ ತರ ಈ ಒಂದು ಕಾರ್ಯಕ್ರಮಕ್ಕೆ ಶುಭಾಶಯಗಳನ್ನು ಹೇಳಿದಂತಹ ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಆದಂತಹ ಯು ಟಿ ಖಾದರ್ ಇನ್ನೂ ಕೆಲವೊಂದು ಕ್ಷಣದಲ್ಲಿ ಬರ್ಲಿಕ್ಕಿದ್ದಾರೆ. ಅವರಿಗೂ ನಾನು ಅವರು ಎಲ್ಲ ರೀತಿಯಲ್ಲಿ ನಾವು ನಮ್ಮ ಸ್ಟೂಡೆಂಟ್ ಮೀಟ್ ಆದಾಗ ಉತ್ತಮ ರೀತಿಯಲ್ಲಿ ಶುಭಾಶಯಗಳು ಮತ್ತೆ ಸಹಕಾರವನ್ನು ನೀಡಿದಂತ ಅವರಿಗೂ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅದೇ ತರ ಎಲ್ಲ ಸ್ಪಾನ್ಸರ್ಸ್ಗೂ, ಈ ಒಂದು ಕ್ರೀಡಾಕೂಟಕ್ಕೆ ಆಗಮಿಸಿದ ಎಲ್ಲರಿಗೂ, ಈ ವೇದಿಕೆಯಲ್ಲಿರುವಂತಹ ಎಲ್ಲ ಎಲ್ಲ ಗಣ್ಯರಿಗೂ, ಅದೇ ತರ ನಮ್ಮ ಎಚ್ ಒ ಡಿ ಆದಂತಹ ಸಮೀಮ ಮ್ಯಾಮ್ ಇದ್ದಾರೆ, ಅವರಿಗೂ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ ಎಲ್ಲ ಕ್ರೀಡಾ ಅಭಿಮಾನಿಗಳಿಗೆ, ನೀವು ಎಲ್ಲರೂ ಈ ಒಂದು ಮೂರು ದಿನದಲ್ಲಿ ನಿಮ್ಮೆಲ್ಲ ಕ್ರೀಡಾಪಟುಗಳು ಭಾಗವಹಿಸಿ ವಿನ್ನರ್ ಅಥವಾ ಲೂಸರ್ ಎನಿ ಒನ್, ನೀವು ಪಾರ್ಟಿಸಿಪೇಷನ್ ವೆರಿ ಇಂಪಾರ್ಟೆಂಟ್. ಒಬ್ಬ ಯಾವುದೇ ಒಬ್ಬ ವ್ಯಕ್ತಿ ಜೀವನದಲ್ಲಿ ಅವನು ವಿನ್ ಆಗುವುದು ಯಾವಾಗ ಅಂದ್ರೆ ಸೋಲ್ತಾ ಬಂದಾಗ ಅಂತ. ಅಂದ್ರೆ ನಮ್ಮ ಫೇಮಸ್ ಕ್ರೀಡಾಪಟು ಆದಂತ ಮೊಹಮ್ಮದ್ ಅಲಿ ಏನ್ ಹೇಳ್ತಾರೆ ಅಂದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಫೀಲ್ಡ್ ಅಲ್ಲಿ ಯಾರೂ ಚಾಂಪಿಯನ್ ಆಗುವುದಿಲ್ಲ, ನಿಮ್ಮಲ್ಲಿರುವಂತಹ ಆಸೆಗಳು, ನಿಮ್ಮಲ್ಲಿರುವಂತಹ ಕನಸುಗಳು ನಿಮ್ಮನ್ನ ಚಾಂಪಿಯನ್ ಆಗಿ ಮಾಡುತ್ತೆ ಅಂತ ನಮ್ಮ ಮೊಹಮ್ಮದ್ ಅಲಿ ಅವರು ಹೇಳ್ತಾರೆ. ಅದೇ ತರ ಆ ಒಂದು ಕನಸುಗಳನ್ನ, ಆ ಒಂದು ಆಸೆಗಳನ್ನ ಇಟ್ಕೊಂಡು ಬಂದ ನೀವೆಲ್ಲರೂ ನಿಮ್ಮ ಏನು ಕನಸುಗಳಿದೆ ಅದು ಈಡೇರಿಸಲಿ ಅಂತ ಹೇಳ್ತಾ ಎಲ್ಲರಿಗೂ ಆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇಲ್ಲಿ ಸೇರಿದಂತ ಎಲ್ಲರಿಗೂ ಒಂದೇ ವಾಕ್ಯದಲ್ಲಿ ಧನ್ಯವಾದಗಳನ್ನ ಸಲ್ಲಿಸ್ತಾ ನನ್ನ ಧನ್ಯವಾದಗಳನ್ನ ಕೊನೆಗೊಳಿಸ್ತಾ ಇದ್ದೇನೆ. ವಾಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ.
Good morning to all.
Yes, inaugural ceremony is held. Now we are going to Sultan Cup. Yes, all of you cheer up for the hard work of Tipu. Yes. Sapna Madam practicing in the football ground of Tipu Sultan College, the football, which is a pride moment of us. The great occasion in the history of Tipu Sultan First Grade College. You are requested to kick the ball.